ನಮಸ್ಕಾರ. ಇವತ್ತು ನಾವ್ ಎಲ್ಲಿದ್ದೀರಿ ಅಂದ್ರೆ ರಾಮಗೊಂಡಹಳ್ಳಿ ಮಿಡ್ಲ್ ಸ್ಕೂಲ್ ಗ್ರೌಂಡ್ ಅಲ್ಲಿ ಇದ್ದೀರಿ. ಕಾರಣ ಏನಂತಂದ್ರೆ 15ನೇ ತಾರೀಕು ಪ್ರೋಗ್ರಾಮ್ ಎಲ್ಲಿ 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 ಅಂದ್ಬಿಟ್ಟು ಜನಗಳೆಲ್ಲ ಕಾತುರದಿಂದ ಕಾಯ್ತಾ ಇದ್ದಾರೆ, ಓರಿಗಳವರು ಕೇಳ್ತಾ ಇದ್ದಾರೆ. ದಯವಿಟ್ಟು ಮೀಡಿಯಾದವರೆಲ್ಲ GPS ಹಾಕ್ರಪ್ಪ ಈ ಲೊಕೇಶನ್ಗೆ. ಯಾರೇ ಇರ್ಬೋದು ಓರಿಗಳವರು ಡೈರೆಕ್ಟ್ ಆಗಿ ರಾಮಗೊಂಡಹಳ್ಳಿಗೆ ಬಂದು ನಿಮ್ಮ ನಿಮ್ಮ ಓರಿಗಳನ್ನ ಇಳ್ಸಕ್ ವ್ಯವಸ್ಥೆ ಮಾಡಿರ್ತಾರೆ. ಇನ್ನೂ ಔಟ್ ಎಲ್ಲ ಇದೆ. ಪಾರ್ಕಿಂಗ್ ವ್ಯವಸ್ಥೆ ಬಂದ್ಬಿಟ್ಟು ಪಕ್ಕದ ಗ್ರಾಮದ ಸ್ಕೂಲಲ್ಲಿ ಗಾಡಿಗಳು ಪಾರ್ಕಿಂಗ್ ಆಗುತ್ತೆ ಸಿದ್ದಾಪುರದಲ್ಲಿ. ಯಾಕಂತಂದ್ರೆ ಅತಿ ಹೆಚ್ಚು ಗಾಡಿಗಳು ಬರೋ ಕಾರಣಕ್ಕೆ ಎಲ್ರಿಗೂ ಸೇಫ್ ಆಗಿ ಮಾಡ್ಬೇಕಂತ ಅಂದ್ಬಿಟ್ಟು ಬ್ಯಾರಿಗೇಟ್ಗಳಿರುತ್ತೆ. ನಿಮ್ಗೆ ಎಲ್ಲದ್ರದ್ದು ಇನ್ಪುಟ್ ನಿಮ್ಗೆ ಇಲ್ಲೇನೆ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಈ ಕಡೆ ಬಂದ್ಬಿಟ್ಟು ಓರಿಗಳು ಮಾಡೋದಕ್ಕೆ ಬ್ಯಾರಿಗೇಟ್ ಇರುತ್ತೆ, ಇಲ್ಲಿ ಬಂದ್ಬಿಟ್ಟು ಸ್ಟೇಜ್ ಇರುತ್ತೆ, ಇಲ್ಲಿ ಪ್ರೋಗ್ರಾಮ್ ನಡೆಯೋದು. ಪ್ರೋಗ್ರಾಮ್ ವಿಶೇಷತೆ ಏನು ಅಂತಂದ್ರೆ ಹಳ್ಳಿಕಾರ್ ಬೀಜದ ಓರಿಗಳ ಪ್ರೋತ್ಸಾಹಕ್ಕೋಸ್ಕರ ಸಂಜೀವಣ್ಣು ಮತ್ತೆ ನಾರಾಯಣ ಸಾಮಣ್ಣವರು ರಾಮಗೊಂಡಹಳ್ಳಿಯವರು ಇದನ್ನ ಮಾಡ್ಲೇಬೇಕು ನಾವು ಹಳ್ಳಿಕಾರ್ ಉಳುವಿಗಾಗಿ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋದು. ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ಇದು ಇವತ್ತಿವರೆಗೂ ಯಾರು ಮಾಡಿರಿಲ್ಲ, ಮುಂದೆ ಮಾಡ್ತಾರೇನೋ ಭಗವಂತನ ಆಶೀರ್ವಾದ. ಬಟ್ ಇವತ್ತು ಆ ಇತಿಹಾಸನ ಇವ್ರು ಮಾಡ್ತಾ ಇದ್ದಾರೆ. ಅದೊಂದು ಕಣ್ಣು ತುಂಬಾ ನೋಡ್ಬೇಕಾಗಿರೋ ವಿಚಾರ. ಯಾಕಂತಂದ್ರೆ ಬೋನಲ್ಲಿರೋ ಹುಲಿ ನೋಡೋದು, ಹೊರಗಡೆ ಬಂದಿರತಕ್ಕಂತ ಆರ್ಭಟ ನೋಡಿದ್ರೆ ಹುಲಿದು ಹೆಂಗಿರುತ್ತೋ ಹಂಗಿರ್ತವೆ ನಮ್ಮ ಓರಿಗಳು ಅವತ್ತು ಮೆರವಣಿಗೆ ದಿನ. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ಪ್ರೋತ್ಸಾಹಿಸ್ಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ ನೀವು ನೋಡಕ್ಕೆ ಸಿಕ್ಕಲ್ಲ ಅಂತಂತ ಓರಿಗಳು ಬರ್ತಾ ಇದಾವೆ ಇಲ್ಲಿ. 101 ಓರಿ, 101 ಓರಿ ಅಂದ್ರೆ ಅದು ಕೇಳಕ್ಕೇನು ಮೈ ರೋಮಾಂಚನ ಆಗುತ್ತೆ. ದಯವಿಟ್ಟು ಎಲ್ರು ಬಂದು ಇದ್ರಲ್ಲಿ ಪಾಲ್ಗೊಳ್ರಿ. ಅದರಲ್ಲೂ ವಿಶೇಷತೆ ಏನಂತಂದ್ರೆ ಹೂಗಳು ಕೊಡೋ ಮುಖಾಂತರ, ಅವ್ರಿಗೆ ಊಟ ಹಾಕೋ ಮುಖಾಂತರ, ಮತ್ತೆ ಅವ್ರಿಗೆ 1 ಗ್ರಾಮ್ ಚಿನ್ನ ಕೊಡೋ ಮುಖಾಂತರ ಈ ಪ್ರೋತ್ಸಾಹನ ನಡೆಸ್ತಾ ಇರೋದು. ಅದಕ್ಕೆ ಸಂಜೀವ್ ಅಣ್ಣವ್ರಕ ನಾರಾಯಣ ಸ್ವಾಮಿ ಅಣ್ಣವ್ರಕ ದೇವ್ರ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಇನ್ನ ಭಗವಂತ ಇನ್ನ ಅತಿ ಹೆಚ್ಚು ಮುಂದಿನ ಕಾರ್ಯಕ್ರಮಗಳು ಮಾಡೋಂಗೆ ಆಗ್ಲಿ. ಅವತ್ತಿನ ಕಾರ್ಯಕ್ರಮಗಳು ಏನಿರ್ತವೆ ಅಂತಂದ್ರೆ ಬೆಳಿಗ್ಗೆ 9 ಗಂಟೆಗೆ ದುಗ್ಲಮ್ಮನ ದೇವಸ್ಥಾನ ಹತ್ರಕ್ಕೆ ನಾವು ವರ್ತೂರಿಂದ ನಾವು ಒಂದು 5 ಜೋಡಿ ಎತ್ತುಗಳ ಮುಖಾಂತರ ನಾವು ಬರ್ತೀವಿ ಅಲ್ಲಿಗೆ. ಮತ್ತೆ ಊರಲ್ಲಿ ದೀಪಗಳು ಮಾಡ್ತಾ ಇದ್ದಾರೆ. ಇದೊಂದು ಹಬ್ಬನೇನೆ, ಹಳ್ಳಿಕಾರ ಹಬ್ಬ ಅಂತ ಹೇಳಿದ್ರು ತಪ್ಪಾಗಲ್ಲ ಇದನ್ನ, ಹಳ್ಳಿಕಾರ ಹಬ್ಬನೇ ಇದು. ಅವತ್ತು ದೀಪಗಳು ಮಾಡ್ತಾರೆ. ಧರ್ಮರಾಯ ಸ್ವಾಮಿ, ದ್ರೌಪದಮ್ಮ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಹತ್ರ ದೀಪಗಳಿರ್ತವೆ. ಅಲ್ಲಿ ಎಲ್ಲಾರು ಬ್ಯಾಂಡ್ ಸೆಟ್ ಬಂದು ಅಲ್ಲಿ ಕಾಯ್ಕೊಂಡಿರ್ತದೆ. ಅಲ್ಲಿಂದ ದೀಪಗಳನ್ನ ಹೊರಡಿಸ್ಕೊಂಡು ಓರಿಗಳು ಬಂದು ನಾವು ಅಲ್ಲಿಗೆ, ನಾವು ದುಗ್ಲಾಮ ದೇವಸ್ಥಾನದಿಂದ ನಾವು ಡೈರೆಕ್ಟ್ ಇಲ್ಲಿಗೆ ಬಂದ್ಬಿಡ್ತೀವಿ. ಧರ್ಮರಾಯ ದೇವಸ್ಥಾನ ನಾವು ವರ್ತೂರಿಂದ 5 ಜೋಡಿ ಎತ್ತುಗಳಿಂದ ನಾವು ಧರ್ಮರಾಯ ದೇವಸ್ಥಾನ ಹತ್ರಕ್ಕೆ ಬರ್ತೀವಿ. ಅಲ್ಲಿ ಅಷ್ಟರಲ್ಲಿ ಸಂಜೀವಣ್ಣವ್ರ ಮನೆ ಹತ್ರ ಓರಿಗಳೆಲ್ಲಾನು ರೆಡಿ ಮಾಡ್ಕೊಂಡು ಆಮೇಲೆ ನಾವು ಹೊರಡೋದು. ಅಂತಂದ್ರೆ 15ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಫಸ್ಟ್ ಬಂದ್ಬಿಟ್ಟು ವರ್ತೂರ್ ಕೋಡಿನಲ್ಲಿ ಬಸಪ್ಪನವರ ಆಗಮನ. ಸಪ್ಳಮ್ಮ ತಾಯಿ ಬಂದ್ಬಿಟ್ಟು ಸಂಜೀವಣ್ಣವ್ರ ಮನೆ ಹತ್ರ ಶುಕ್ರವಾರ ನೈಟೇ ಬಂದಿರ್ತಾಳೆ. ಆ ಯಮ್ಮನು ಅಲ್ಲಿರ್ತಾಳೆ. ಇಲ್ಲಿ ಬಸಪ್ಪನವ್ರು ಫಸ್ಟ್ ಬಂದು ಅಲ್ಲಿಂದ ಬರ್ಮಾಡ್ಕೊಂಡು ನಾರಾಯಣ ಸಾಮಣ್ಣವ್ರ ಮನೆಗೆ ಪಾದಪೂಜೆ, ಅದಾದ್ಮೇಲೆ ಸಂಜೀವಣ್ಣವ್ರ ಮನೆ ಹತ್ರ ಪಾದಪೂಜೆ, ಅದು ಮುಗಿಸ್ಕೊಂಡು ಒಂದು 10:30 11 ಗಂಟೆಗೆ ಕರೆಕ್ಟ್ ಆಗಿ ಪ್ರಾರಂಭ ಆಗುತ್ತೆ ಏನೋ ಮೆರವಣಿಗೆ. ಓರಿಗಳವರು 8 ಗಂಟೆಗೆ ಇಲ್ಲಿ ಹಾಜರಾಗಿರ್ಬೇಕು. ನಿಮ್ಗೆ ತಿಂಡಿ ವ್ಯವಸ್ಥೆ ಇರ್ತೈತೆ. ತಿಂಡಿಗಳು ಮಾಡ್ಕೊಂಡು ಒಂದೊಂದು ಓರಿಗೂ ಒಂದೊಂದು ಹೊರೆ ಹುಲ್ಲು ನೀವು ಹಾಕೊಂಡ್ ಬಂದ್ಬಿಡ್ರಿ. ನೀರಿನ ವ್ಯವಸ್ಥೆ ಎಲ್ಲ ಇರ್ತದೆ ಇಲ್ಲಿ, ಹುಲ್ಲಿನ ವ್ಯವಸ್ಥೆ ಮಾಡಕ್ಕಾಗಲ್ಲ. ನಿಮ್ಗೆ ಗೊತ್ತಿರ್ಬೋದು ಈ ಸಲ ಬೆಳೆಗಳು ಅಷ್ಟು ಕಡಿಮೆ ಎಲ್ರಿಗೂ. ಅದಕ್ಕೆ ನಿಮ್ಮ ಓರಿಗಳಿಗೆ ಮೇವುಗಳು ನೀವೇ ವ್ಯವಸ್ಥೆ ಮಾಡ್ಕೊಂಬರ್ರಿ. ಸಾಧಾರಣವಾಗಿ ಮೇವುಗಳೇನು ತಿನ್ನಲ್ಲ, ಹುಲ್ಲು ಏನೊಂದಕ್ಕೂ ಇರ್ಲಿ ಅಂದ್ಬಿಟ್ಟು ಹುಲ್ಲು ಹಾಕೊಂಬರ್ರಿ. ಆ ಬಂದಿದ್ದಾದ್ಮೇಲೆ ಒಂದು 10:30 11 ಗಂಟೆ ಆಗುತ್ತೆ. ಧರ್ಮರಾಯ ಸ್ವಾಮಿ ದೇವಸ್ಥಾನ ಹತ್ರ ಎಲ್ಲ ಊರಿನ ಹೆಣ್ಣು ಮಕ್ಕಳೆಲ್ಲ ಸೇರಿ ದೀಪಗಳನ್ನ ಅಲ್ಲಿ ತಂದಿರ್ತಾರೆ. ಅಲ್ಲಿಂದ ದುಗ್ಲಾಮನ್ ದೇವಸ್ಥಾನ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ಇದೇ ರಾಮಗೊಂಡಹಳ್ಳಿ ಮಿಡ್ಲ್ ಸ್ಕೂಲ್ ಹತ್ರಕ್ಕೆ ಬಂದ್ರೆ ಅಲ್ಲಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಆ ಪ್ರೋಗ್ರಾಮ್ ಯಾರ್ಯಾರು ಬರ್ತಾ ಇದ್ದಾರೆ ವಿಶೇಷ ಆಹ್ವಾನಿತರು ಅಂದ್ರೆ ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು, BJP ex minister ಅವರು, ಮತ್ತೆ ಈಗ ಹಾಲಿ ಶಾಸಕರಾಗಿರ್ತಕ್ಕಂಥ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು ಬರ್ತಾ ಇದ್ದಾರೆ, ಧ್ರುವ ಸರ್ಜಾ ಅವರು ಬರ್ತಾ ಇದ್ದಾರೆ, ಮತ್ತೆ ಇನ್ನ ಹಲವಾರು ಗಣ್ಯರು ಬರ್ತಾ ಇದ್ದಾರೆ. ಮತ್ತೆ ಇದರ ಪ್ರಮುಖ ಇದನ್ನೆಲ್ಲ ಮಾಡ್ತಾ ಇರೋದು ನಮ್ಮ ಸಂಜೀವಣ್ಣ ಮತ್ತೆ ನಾರಾಯಣ ಸಮಣ್ಣ ಮತ್ತೆ ಗ್ರಾಮಸ್ಥರು, ರಾಮಗೊಂಡಹಳ್ಳಿ ಗ್ರಾಮಸ್ಥರು, ಕೇಬಲ್ ಮಂಜಣ್ಣ ಅವರು ಮತ್ತೆ ಕುಮಾರ್ ಅವರು ಇದ್ರ ಸಾಥ್ ಕೊಡ್ತಾ ಇದ್ದಾರೆ. ಇದ್ರಲ್ಲಿ ನಾವು ವರ್ತೂರವ್ರು ಬಂದು ಇದ್ರಲ್ಲಿ ಪಾಲ್ಗೊಳ್ತಾ ಇದ್ರೆ. ದಯವಿಟ್ಟು ಈ ತರ ಕಾರ್ಯಕ್ರಮಗಳು ಅತಿ ಹೆಚ್ಚಾಗಿ ನಡೀಲಿ. ಇನ್ನು ಉಳಿದಿದ್ದೆಲ್ಲಾನು ಅವತ್ ಮಾತಾಡೋಣ. ಜೈ ಹಳ್ಳಿಕಾರ್. ಪಾರ್ಕಿಂಗ್ ವ್ಯವಸ್ಥೆ ಅಂದ್ರೆ ಓರಿಗಳು ಬಂದಿರ್ತಾವಲ್ಲ ಗಾಡಿಗಳು, ಆ ಗಾಡಿಗಳಿಗೆ ಪಕ್ಕದ ಊರು ಗ್ರೌಂಡ್ ಅಲ್ಲಿ ವ್ಯವಸ್ಥೆ ಇರುತ್ತೆ. ಇವ್ರ ನಂಬರ್ ಕೊಡ್ತಾರೆ ಈಗ ಹರಿ ಅವರ ನಂಬರ್, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ ನೀವು. ನಿಮ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಂದ್ರೆ ದಯವಿಟ್ಟು ಈ ವಿಡಿಯೋ ಸಪರೇಟ್ ಆಗಿ ಮಾಡಿ ಹಾಕ್ರಿ. ರೈತರಿಗೆ ಯಾರಿಗೂ ಅನಾನುಕೂಲ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದಕ್ಕಂದ್ಬಿಟ್ಟೆ ವ್ಯವಸ್ಥಿತವಾಗಿ 10 ಜನ ರಾಮಗೊಂಡಹಳ್ಳಿ ಶಕ್ತಿ ಕೇಂದ್ರದ ನಾಯಕರು ಇವರು, ಅವರು ಹಿಂದೆ 10 ಜನ ಹುಡುಗರು ಇದ್ದಾರೆ, ಅವರು ಇದನ್ನ ನೋಡ್ಕೊಂತಾರೆ. ಸಂಜೀವಣ್ಣವರು ಬಾಮ ಇದ್ದಾರೆ. ಹಾ, ನಿಮ್ ನಂಬರ್ ಹೇಳಿ.
ನಮಸ್ಕಾರ, ಹರಿಪ್ರಸಾದ್ ಅಂತ. ನನ್ನ ಮೊಬೈಲ್ ನಂಬರು 9611264858.
ಇನ್ನೊಂದ್ಸಲ ಹೇಳೋಣ.
ಮತ್ತೊಂದ್ಸಲ ಹೇಳ್ತೀನಿ, 9611264858. ಇದು ನನ್ನ ಮೊಬೈಲ್ ನಂಬರು, ನಾನು ಕರೆ ಮಾಡ್ಬೋದು.
ಹೆಚ್ಚಿನ
ನಿಮ್ಮ ಹೆಸರು ಹೇಳ್ಬಿಡಿ ಹಂಗೆ.
ಹರಿಪ್ರಸಾದ್.
ರಾಮಗೊಂಡಹಳ್ಳಿ. ಜೈ ಹಳ್ಳಿಕಾರ್.
ಜೈ.